ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ನಾವು ಹಣದ ಬಗ್ಗೆ ಮಾತನಾಡಲಿದ್ದೇವೆ. ಎಷ್ಟೊಂದ್ ಜನಕ್ಕೆ ಹಣ ಜಾಸ್ತಿ ಮಾಡ್ಬೇಕು, ಹಣ ಅಲ್ಲಿ ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಅದನ್ನ ವಾಪಸ್ ಪಡ್ಕೋಬೇಕು, ನಾನ್ ಮಾಡ್ತಿರೋ ಕೆಲ್ಸದಲ್ಲಿ ಸಾಕಷ್ಟು ಹಣ ಬರ್ತಿಲ್ಲ, ಒಂದು ಒಳ್ಳೆ ಕೆಲಸ ಬೇಕು, ಎಲ್ಲಿ ನನಗ್ ಜಾಸ್ತಿ ಹಣ ಬರುತ್ತೆ, ಮತ್ತೆ ನಾನು ಬಿಸ್ನೆಸ್ಗಳು ಮಾಡ್ತಾ ಇದ್ದೀನಿ, ಅಲ್ಲಿ ನನಗ್ ಹಣ ಆ ಸರಿಗ್ ಬರ್ತಾ ಇಲ್ಲ, ಹಣ ಬರ್ಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಹಣ ಬೇಕು ಅನ್ನೋ ಆಸೆ ಇರುತ್ತೆ. ಯಾರು ಹಣವಂತರಾಗಿರ್ತಾರೆ ಅವ್ರು ಸದಾ ಹಣದ ಬಗ್ಗೆ ಆ ಇನ್ನಷ್ಟು ಹಣ ಮಾಡ್ಬೇಕು ಅನ್ನೋ ಉದ್ದೇಶದಿಂದಾನೇ ಕೆಲಸ ಮಾಡ್ತಿರ್ತಾರೆ. ಯಾರ ಕೈಯಲ್ಲಿ ಹಣ ಇರಲ್ಲ, ನೀವು ಅವ್ರನ್ನ ನಿಜವಾಗ್ಲೂ ಅವ್ರನ್ನ ಸರಿ ಗಮನಿಸಿದ್ರೆ ಅವರು ಹಣಕ್ಕೆ ಅಷ್ಟಾಗಿ ಒಲವು ಇಟ್ಕೊಂಡಿರಲ್ಲ. ಇನ್ ಸ್ವಲ್ಪ ಜನ ಇರ್ತಾರೆ, ಅವ್ರ ಹತ್ರನೂ ಹಣ ಇರಲ್ಲ. ಅವ್ರನ್ನ ನೀವು ಗಮನಿಸಿದ್ರೆ ಅವ್ರಿಗೆ ಹಣದ ಜೊತೆ ಒಂದು ಉತ್ತಮ ಬಾಂಧವ್ಯ ಇರಲ್ಲ. ಹಣದ ಬಗ್ಗೆ ಯೋಚಿಸಿದಾಗ ಭಯ ಇರುತ್ತೆ, ಹಣದ ಬಗ್ಗೆ ಯೋಚಿಸಿದಾಗ ನೋವಿರುತ್ತೆ, ಹಣದ ಬಗ್ಗೆ ಮಾತಾ ಮಾತಾಡಿದಾಗ ಅವರ ಆಲೋಚನೆಗಳಲ್ಲಿ, ಅವರು ಹಣವನ್ನ ನೋಡೋ ರೀತಿನಲ್ಲಿ ಬಹಳಷ್ಟು ವಿಷಯಗಳನ್ನ ನಾವು ಕಲ್ತ್ಕೋಬಹುದು. ಇವತ್ತು ಈ ಹೋ ಓಪೋನೋಪೋನೋಗೂ ಹಣಕ್ಕೂ ಇರುವ ಒಂದು ಸಂಬಂಧದ ಬಗ್ಗೆ ನಾನು ಬಹಳಷ್ಟು ವಿವರಣೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರಿಗೆಲ್ಲ ಹಣ ಬೇಕು ಅನ್ನೋ ಆಸೆ ಇದೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. hooponoponoನಲ್ಲಿ ಎರಡು ವಿಧ ಇದೆ ಗೆಳೆಯರೆ. ಒಂದು ಬೇಸಿಕ್ hooponopono, ಒಂದು ಅಡ್ವಾನ್ಸ್ಡ್ hooponopono. ಈಗ ನಾನು ನಿಮಗೆ ಏನು ಆ ನಾಲ್ಕು ವಾಕ್ಯಗಳು ಹೇಳ್ಕೊಟ್ಟಿದ್ದೀನಿ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನ್ನ ಕ್ಷಮಿಸಿಬಿಡು, ಧನ್ಯವಾದಗಳು, ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ. ಇದನ್ನ ನಾವು ಬೇಸಿಕ್ hooponopono ಅಂತ ಹೇಳ್ತೀವಿ. ಅಡ್ವಾನ್ಸ್ಡ್ hooponopono ಅನ್ನೋದು ಅದು ಅದರಲ್ಲಿ ಒಂದು ಸರಿಯಾದ ರೀತಿನಲ್ಲಿ ಅದನ್ನ ಮಾಡ್ಬೇಕು, ಅದ್ರಲ್ಲಿ ಒಂದು ಪರಿಕ್ರಮ ಇದೆ, ಅದರಲ್ಲಿ ಕೆಲವು ವಿಷಯಗಳನ್ನ ಕಲ್ತ್ಕೋಬೇಕಾಗತ್ತೆ, ಅಭ್ಯಾಸ ಮಾಡ್ಬೇಕಾಗತ್ತೆ. ಆ ಇದನ್ನ ನಾನು ನಮ್ಮ ಗುರುಗಳಿಂದ ಕಲ್ತಿದ್ದೀನಿ. ಇದನ್ನ ಕಲ್ಸೋದಕ್ಕೆ ಬಹಳಷ್ಟು ಗುರುಗಳಿದ್ದಾರೆ. ಇದು ನಾವು ಆ ಅಡ್ವಾನ್ಸ್ಡ್ hooponopono ಮಾಡಿದಾಗ ಬಹಳ ಪವರ್ಫುಲ್ ಆಗಿರುತ್ತೆ. ಬೇಸಿಕ್ hooponopono ಪವರ್ಫುಲ್ ಆಗಿರುತ್ತೆ, ಆದ್ರೆ ಅದು ಬೇಸಿಕ್, ಬರೀ ಒಂದು ಮೂಲಭೂತ hooponopono ಅಂತ ಹೇಳ್ತೀವಿ. ಉದಾಹರಣೆಗೆ ನಿಮ್ಗೆ ಒಂದು ನೆಗಡಿ ಇದೆ ಅಂದ್ರೆ ನೀವು ವಿಕ್ಸ್ ತಗೊಳ್ತೀರಲ್ವಾ, ವಿಕ್ಸ್ ಅದು ಇನ್ಹೇಲರ್ ಇಟ್ಕೊಂಡು ಸ್ವಲ್ಪ ಇನ್ಹೇಲ್ ಮಾಡ್ತಾ ಇದ್ರೆ ಸ್ವಲ್ಪ ಆರಾಮಾಗುತ್ತೆ. ಆದ್ರೆ ತುಂಬಾ ನೆಗಡಿ ಇದ್ದಾಗ ನಾವು ವಿಕ್ಸ್ ಸಾಕಾಗತ್ತಾ? ಇಲ್ಲ. ಡಾಕ್ಟರ್ ಹತ್ರ ಹೋಗ್ತೀವಿ, ಮಾತ್ರೆ ತಗೊಳ್ತೀವಿ, ಇಂಜೆಕ್ಷನ್ ಹಾಕ್ಸ್ಕೊಳ್ತೀವಿ, ನೆಗಡಿ ಇಮಿಡಿಯೇಟ್ ಆಗಿ ನಿವಾರಣೆ ಆಗತ್ತೆ. ಅದೇ ರೀತಿ ಬೇಸಿಕ್ hooponopono ಈ ವಿಕ್ಸಿನ ತರ, ಅಡ್ವಾನ್ಸ್ಡ್ hooponopono ಆ ಔಷಧಿ ತರ.
ಸೊ ನಾನು ಈ ಹೀಲಿಂಗ್ ಕ್ಲಬ್ ಅಲ್ಲಿ ಹಣಕ್ಕೆ ಕೂಡ ಅಡ್ವಾನ್ಸ್ hooponopono ಮಾಡಿಸ್ತೀನಿ. ಮತ್ತೆ ಇದು ಒಂದು, ಈಗ ನಮಗೆ ಒಂದು ಜ್ವರ ಇದ್ದಾಗ ಅಥವಾ ಒಂದು ಕಾಯಿಲೆ ಇದ್ದಾಗ ಒಂದು ಮಾತ್ರೆ ಸಾಕಾಗತ್ತಾ? ಒಂದಿಷ್ಟು ದಿನ ತಗೊಂಡಾಗ ತಾನೇ ಆ ಜ್ವರ ಸಂಪೂರ್ಣವಾಗಿ ನಿವಾರಣೆ ಆಗೋದು. ಹಾಗಾಗಿ ನಿಮಗೆ ಆ ಮಾತ್ರೆ ಹೇಗ್ ಕೆಲಸ ಮಾಡುತ್ತೆ ಅಂತ ನಾನು ಈ ಮೂರು ದಿನಗಳ ಹೀಲಿಂಗ್ ಕ್ಲಬ್ ಅಲ್ಲಿ, ಹೀಲಿಂಗ್ ಬೂಟ್ ಕ್ಯಾಂಪ್ ನಲ್ಲಿ ಅದು ಉಚಿತವಾಗಿ ನಾನು ಮಾಡಿಸ್ತಾ ಇದ್ದೀನಿ. ಬಂದು ದಯವಿಟ್ಟು ಅದನ್ನ ಅನುಭವಿಸಿ ನೋಡಿ. ಬಹಳಷ್ಟು ವರ್ಷಗಳ ನೋವು ಅಲ್ಲೇ ನಿಮ್ಗೆ ನಿವಾರಣೆ ಆಗತ್ತೆ. ಯಾಕಂದ್ರೆ ನೀವು ಮಾತ್ರೆನೇ ತಗೊಂಡಿಲ್ಲ, ನೆಗಡಿನ ಇಟ್ಕೊಂಡು ಹಾಗೇ ಬಾಳ್ತಾ ಬಂದ್ಬಿಟ್ಟಿದೀರಾ. ನೆಗಡಿ ನಾರ್ಮಲ್ಲು ಅಂತ ಅಂದ್ಕೊಂಡ್ಬಿಟ್ಟಿದೀರಾ. ನೆಗಡಿ ನಾರ್ಮಲ್ ಅಲ್ಲ. ನೆಗಡಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಔಷಧಿ ಇದೆ. ಅದು ಆ ಔಷಧಿ ಈಗ ನಾವು ಡಾಕ್ಟರ್ ಕೊಡೋ ಔಷಧಿಗಾದ್ರೂ ಸೈಡ್ ಎಫೆಕ್ಟ್ ಇರುತ್ತೆ. ಈ hooponopono ಅನ್ನೋ ಔಷಧಿಗೆ ಸೈಡ್ ಎಫೆಕ್ಟು ಇಲ್ಲ. ಸೊ ದಯವಿಟ್ಟು ಅದನ್ನ ಒಂದ್ಸತಿ ಅನುಭವಿಸಿ ನೋಡಿ. ಕೆಳಗ್ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ಅದನ್ನ ಅದರ ಅನುಭವ ಪಡ್ಕೊಳ್ಳಿ. ನಿಮಗೆ ಖಂಡಿತ ಆ ಅದರ ಅನುಭವ ಒಮ್ಮೆ ಸಿಕ್ಕಿದ್ರು ಬಹಳಷ್ಟು ಸಮಸ್ಯೆಗಳು ಅಲ್ಲೇ ನಿವಾರಣೆ ಆಗೋಗುತ್ತೆ. ಸೊ hooponopono ನೀವು ಬೇಸಿಕ್ hooponopono ಮಾಡ್ತಾ ಇದ್ರೇನೆ ಬಹಳಷ್ಟು ನಿಮ್ಗೆ ಅದರ ಅನುಭವ, ಅದರ ಪರಿಣಾಮ ಕಾಣೋದಕ್ಕೆ ಶುರುವಾಗುತ್ತೆ. ಆದ್ರೆ ಅಡ್ವಾನ್ಸ್ hooponopono ಮಾಡಿದಾಗ ಇನ್ನು ಫಾಸ್ಟ್ ಆಗಿ ನಿಮ್ಗೆ ಫಲಿತಾಂಶಗಳು ಸಿಗೋದಕ್ಕೆ ಶುರುವಾಗುತ್ತೆ. ಈಗ ಹೋ hooponopono ಮಾಡೋದು ಒಂದು ಭಾಗ, ಹಣದ ಗಳಿಕೆಗೆ ಅಥವಾ ಹಣವನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಅಥವಾ ಹಣದ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಆ ಹಣವನ್ನ ನೆನೆಸ್ಕೊಂಡು hooponopono ಮಾಡೋದು ಒಂದು ವಿಷಯ. ಸೊ ಎಷ್ಟು ಎಷ್ಟೊಂದ್ ಜನ ಕೇಳ್ತಾರೆ ಹಣಕ್ಕೆ ಹೇಗ್ hooponopono ಮಾಡೋದು ಅಂತ. ಬೇಸಿಕ್ ಹೋ ಓಪೋನೋಪೋನೋನ ನಾನ್ ನಿಮ್ಗೆ ಇಲ್ಲೇ ಇನ್ನೊಂದ್ ಸರ್ತಿ ಹೇಳ್ಕೊಡ್ತೀನಿ. ಆ ಹಣವನ್ನ ಮನ್ಸಲ್ಲಿ ನೆನೆಸ್ಕೊಂಡು ಆ ಹಣಕ್ಕೆ ಕೃತಜ್ಞತೆ ಹೇಳ್ತಾ, ನನ್ನಿಂದ ತಪ್ಪ ಹಣವೇ, ಪ್ರೀತಿಯ ಹಣವೇ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ಧನ್ಯವಾದಗಳು, ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ. ಈ ಸ ಈ ತರ ಹತ್ತು ಸರ್ತಿ, ಇಲ್ಲ ಹನ್ನೊಂದು ಸರ್ತಿ, ಇಲ್ಲ ನಲವತ್ತೆಂಟು ಸರ್ತಿ, ಇಪ್ಪತ್ತೊಂದು ಸರ್ತಿ, ನೂರ ಎಂಟು ಸರ್ತಿ ಈ ರೀತಿ ಹೇಳ್ತಾ ಹೋಗಿ ಅಷ್ಟೇ. ಇದೇ ಬೇಸಿಕ್ hooponopono. ಯಾವಾಗ ಹೇಳ್ಬೋದು, ಯಾವಾಗ ಬೇಕಾದ್ರೂ ಹೇಳ್ಬೋದು. ಆ ನಿಮಗೆ ಮುಖ್ಯವಾಗಿ ಯಾವಾಗೆಲ್ಲ ಸ್ವಲ್ಪ ಹಣದ ಬಗ್ಗೆ ಭಯ ಬರುತ್ತೆ, ಆತಂಕ ಬರುತ್ತೆ, ಇದನ್ನ ಹೇಳ್ತಾ ಹೋಗಿ. ಆದ್ರೆ ಹಣದ ಸಮಸ್ಯೆ ತುಂಬಾ ಇದೆ ಸರ್, ಹಣದ ಸಮಸ್ಯೆ hooponopono ಮಾಡಿದ್ರೂ ನನಗೆ ಪರಿಹಾರ ಸಿಗ್ತಿಲ್ಲ ಸರ್, ಹಣದ ಸಮಸ್ಯೆಗೆ ನಾನು ಬಹಳಷ್ಟು ಕಷ್ಟಪಟ್ಟಿದ್ದೀನಿ, ಅದು ಇನ್ನೂ ಅದರಿಂದ ಹೊರಗೆ ಬರಕ್ಕಾಗ್ತಿಲ್ಲ ಸರ್, ಹಣ ಜಾಸ್ತಿ ಬೇಕು ಅಂತ ಆಸೆ ಇದೆ ಸರ್, ಆದ್ರೆ ಈ hooponopono ಮಾಡಿದಾಗ್ಲೂ ನಂಗೆ ಆತಂಕ ಕಡಿಮೆ ಆಗ್ತಿಲ್ಲ ಸರ್ ಅನ್ನೋರು ನೀವು ದಯವಿಟ್ಟು ಮೂರು ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಜಾಯ್ನ್ ಆಗಿ. ಅಲ್ಲಿ ನಾನು ನಿಮ್ಗೆ ಅಲ್ಲೇ ನಾನು ಹಣದ ಬಗ್ಗೆ ಒಂದು ಸಂಪೂರ್ಣವಾದ ಹೀಲಿಂಗ್ ಅನ್ನ ಮಾಡಿಸ್ತೀನಿ. ಅದರ ಜೊತೆ ನಮ್ಮ ಮೂರು ತಿಂಗಳ ಹೀಲಿಂಗ್ ಕ್ಲಬ್ ಬಗ್ಗೆನೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಾ ಹೇಳ್ದೆ ಅಲ್ವಾ, ಮಾತ್ರೆನ ಮತ್ತೆ ಮತ್ತೆ ತಗೋಬೇಕು ಅಂತ. ಸೊ ಈ ಹೀಲಿಂಗ್ ಕ್ಲಬ್ ಅನ್ನೋದು ನಾವು ಒಟ್ಟಿಗೆ ಪ್ರತಿ ವಾರ ಸಿಕ್ಕಿ ಈ ಹಣಕ್ಕೆ ಬೇರೆ ಬೇರೆ ಕ್ಷೇತ್ರಗಳಿಗೆ ನಾನು ಹೀಲಿಂಗ್ ಮಾಡಿಸ್ತಾ ಹೋದಾಗ ಖಂಡಿತ ನಿಮ್ಮ ಆಸೆಗಳು ವೇಗವಾಗಿ ನಿಮಗೆ ನೆರವೇರ್ತಾ ಹೋಗುತ್ತೆ.
ಆದರೆ ಹೋಪೋನೋ ಒಂದೇ ಸಾಕಾ? ಇಲ್ಲ, ಖಂಡಿತ ಇಲ್ಲ. ಯಾಕಂದ್ರೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಇಲ್ಲಿದೆ, ನಾವು ಹಣದ ಬಗ್ಗೆ ಇಟ್ಕೊಂಡಿರೋ ಬಾಂಧವ್ಯ. ಹೋಪೋನೋ ಮಾಡ್ತೀವಿ, ಅದು ಬಹಳ ಉಪಯೋಗ ಆಗುತ್ತೆ ನಿಜ. ಆದರೆ ಅದರ ಸಂಪೂರ್ಣ ಫಲಿತಾಂಶವನ್ನ ನೀವು ಪಡ್ಕೋಬೇಕು ಅಂದ್ರೆ ಹಣದ ಜೊತೆ ನಿಮ್ಮ ಬಾಂಧವ್ಯವನ್ನ ಸರಿ ಮಾಡ್ಕೋಬೇಕು. ಸೊ ಇವತ್ತು ನಾನು ಒಂದು ವಿಷಯ ನಿಮಗೆ ಹೇಳ್ತೀನಿ. ಹಣದ ಬಗ್ಗೆ ಬಾಂಧವ್ಯ ಬಗ್ಗೆ ಬಾಂಧವ್ಯದ ಬಗ್ಗೆ ಮಾತಾಡ್ತಿರೋದ್ರಿಂದ ನನ್ನ ಸ್ವಲ್ಪ ಜನ ಕೇಳಿದ್ದಾರೆ, ಸರ್ ನೀವು ಈ ಹೀಲಿಂಗು, hooponopono ಇದನ್ನೆಲ್ಲ ಫ್ರೀ ಆಗಿ ಮಾಡ್ಬೋದಲ್ವಾ, ಸೇವೆ ತರ ಅಂತ ಹೇಳ್ತೀರಾ, ಇದಕ್ಕೆ ದುಡ್ಡು ಕೇಳೋದು ಅಹ್ ನ್ಯಾಯನ? ದುಡ್ಡು ಕೇಳ್ಬೋದಾ? ಅದು ತಪ್ಪಲ್ವಾ? ಮತ್ತೆ ಎಷ್ಟೊಂದು ಅಹ್ ಈ ತರ ಕೋಚ್ಗಳು ತುಂಬಾ ದುಡ್ಡು ಚಾರ್ಜ್ ಮಾಡ್ತಾರೆ, ಹಣ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಇದು ಸರಿನಾ ಅಂತ ಯಾರೋ ಒಬ್ರು ನನ್ನ ಕೇಳಿದ್ರು. ಅವಾಗ ನಾನು ಹೇಳ್ದೆ, ಗೆಳೆಯ, ಹಣ ಅನ್ನೋದು ಶಕ್ತಿ. ನಮ್ಮ ನ್ಯೂಟನ್ ಒಂದು ಲಾ ಇದೆ, energy can neither be created not destroyed, energy can be transferred from one form to another. ಅಂದ್ರೆ ಶಕ್ತಿಯನ್ನ ನಾವು ಅಳಿಸೋದಕ್ಕೂ ಆಗಲ್ಲ, ಅದನ್ನ ಸೃಷ್ಟಿಸೋದಕ್ಕೂ ಆಗಲ್ಲ. ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ರೂಪಾಂತರಗೊಳಿಸ್ಬೋದು. ಮತ್ತೆ ನಾವ್ ಏನೇ ಒಂದು ವಿಷಯ ಮಾಡಿದ್ರು ಜೀವನದಲ್ಲಿ ಅದು ನ್ಯಾಯವಾದ ಎನರ್ಜಿ ಅಂದ್ರೆ ಶಕ್ತಿಯ ವಿನಿಮಯ ಆಗ್ಬೇಕು. ಅಂದ್ರೆ ನೀವು ನನಗೇನೋ ಶಕ್ತಿಯನ್ನ ಕೊಡ್ತಾ ಇದ್ದೀರಾ, ನಾನು ನಿಮಗೆ ಯಾವುದೋ ರೂಪದಲ್ಲಿ ಶಕ್ತಿಯನ್ನ ಕೊಟ್ರೆ ಆ ಶಕ್ತಿಯ ಸಂಪೂರ್ಣ ವಿನಿಮಯ ಆಗತ್ತೆ. ಎಕ್ಸ್ಚೇಂಜ್, ಎನರ್ಜಿ ಎಕ್ಸ್ಚೇಂಜ್ ನ್ಯಾಯವಾಗಿ ಆಗತ್ತೆ, ಫೇರ್ ಎಕ್ಸ್ಚೇಂಜ್ ಆಫ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಹಣ ಮಾಡೋದು ತಪ್ಪ, ಹಣವನ್ನ ಪಡ್ಕೊಳ್ಳೋದು ತಪ್ಪ? ನೋಡಿ, ಇವತ್ತು ನಾವೆಲ್ಲರೂ ಕೆಲಸ ಮಾಡ್ತೀವಿ, ಕಷ್ಟಪಟ್ಟು ದುಡಿತೀವಿ. ಇದೆಲ್ಲ ಏನಕ್ಕೆ ಮಾಡ್ತಾ ಇದೀವಿ ಅಂತ ನೀವು ನೋಡಿದ್ರೆ, ಹಣ ಅನ್ನೋದು ಒಂದು ಅಹ್ ಕಾರಣ ಅಷ್ಟೇ, ಅಥವಾ ಒಂದು ಕಾಸ್ ಅಷ್ಟೇ. ಅದರಿಂದ ಏನೆಲ್ಲ ಆಗತ್ತೆ? ಹಣ ಇದ್ರೆ ನಿಮ್ಮ ಕೈಯಲ್ಲಿ ನಿಮಗೆ ಊಟ ಸಿಗುತ್ತೆ, ನಿಮಗೆ ಬಟ್ಟೆ ಸಿಗುತ್ತೆ, ನಿಮ್ಮ ಹತ್ರ ಮನೆ ಇರುತ್ತೆ, ನಿಮ್ಮ ಅನುಕೂಲಗಳಿಗೆ ಆಗುತ್ತೆ, ಎಲ್ಲದಕ್ಕೂ ಹಣ ಬೇಕು. ಹಣ ಈಗ ನಾವು ಏನೇ ಒಂದು ಯಾರಿಗೇ ಒಂದು ಸೇವೆ ಮಾಡಿದ್ರೆ ಅದನ್ನ ಅವರು ನಮ್ಗೆ, ಅದಕ್ಕೆ ನಾವು ಮಾಡಿದ ಸೇವೆಗೆ ಅವರು ನಮ್ಗೆ ಹೇಗೆ ಅದರ ಒಂದು ಶಕ್ತಿಯ ವಿನಿಮಯ, ನಾವು ಈಗ ಅವ್ರಿಗೆ ಸೇವೆ ಮಾಡಿದೀವಿ, ಅವ್ರ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ವ್ಯಾಲ್ಯೂನ ಕೊಟ್ಟಿದೀವಿ, ಅವ್ರು ನಮಗೆ ಹೇಗೆ ಅದನ್ನ ಆ ಅವ್ರು ನಮ್ ನಮ್ಮಿಂದ ತಗೊಂಡ ಎನರ್ಜಿನ, ಶಕ್ತಿನ ನಮಗೆ ಹೇಗೆ ಅವ್ರು ವಾಪಸ್ ಕೊಡ್ತಾರೆ? ಹಣದ ಮುಖಾಂತರ. ಜೀವನದಲ್ಲಿ ಏನೇ ಮಾಡಿದ್ರು ಇದೇ ರೀತಿನೇ ನಮ್ಮ ಅಹ್ ಟ್ರಾನ್ಸಾಕ್ಷನ್ಗಳು ಆಗೋದು. ಈಗ ಒಬ್ಬ ಕೋಚ್ ಆಗ್ಲಿ, ಮೆಂಟರ್ ಆಗ್ಲಿ, ಈ hooponopono ಆಗ್ಲಿ, ಹೀಲಿಂಗ್ ಆಗ್ಲಿ, ಆಕರ್ಷಣೆಯ ನಿಯಮದ ಬಗ್ಗೆ ಹೇಳ್ಕೊಡೋದಾಗ್ಲಿ, ಇದೆಲ್ಲವೂ ಒಂದು ರೀತಿಯ ಸೇವೆನೆ.
ಇದೆಲ್ಲವೂ ನಾವು ನಮ್ಮ ಜ್ಞಾನವನ್ನು ಬಳಸಿಕೊಂಡು, ನಮ್ಮ ಒಂದು ಅನುಭವವನ್ನು ಬಳಸಿಕೊಂಡು ನಾವು ಕಲ್ತಿರೋ, ಯಾಕಂದ್ರೆ ನಮ್ಮ ಜೀವನದಲ್ಲಿ ನೀವು ಶಕ್ತಿಯ ಮುಖ್ಯ ರೂಪಗಳನ್ನ ನೋಡಿದ್ರೆ ನಮ್ಮ ಸಮಯ ದೊಡ್ಡ, ಬಹಳ ದೊಡ್ಡ ಶಕ್ತಿ, ಬಹಳ ಸೀಮಿತವಾದ ಒಂದು ವಿಷಯ ಸಮಯ ಅನ್ನೋದು. ಪ್ರತಿಯೊಬ್ಬ ಮನುಷ್ಯ ಮನುಷ್ಯನಿಗೂ, ಅದು ರಾಜನಾಗಿರ್ಲಿ ಅಹ್ ಯಾರೇ ಆಗಿರ್ಲಿ, ಆ ಸಮಯ ಅನ್ನೋದು ಬಹಳ ಸೀಮಿತವಾದ ವಿಷಯ. ಹಾಗಾಗಿ ಯಾರೇ ಒಬ್ಬರು ಈ ಹೀಲಿಂಗ್ ನ ಬಗ್ಗೆ ಇದೆಲ್ಲವನ್ನು ಕಲ್ತ್ಕೋಬೇಕು, ಅಥವಾ ಅವ್ರು ಏನೇ ಜೀವನದಲ್ಲಿ ಮಾಡ್ತಾ ಇದ್ರು ಅದಕ್ಕೆ ಅವರು ಸಮಯ ಕೊಟ್ಟಿರ್ತಾರೆ, ಅದ್ರಲ್ಲಿ ಅನುಭವ ಪಡ್ಕೊಂಡಿರ್ತಾರೆ. ನಾನು ಇದ್ರ ಬಗ್ಗೆನೂ ಹೇಳಿದೀನಿ, ಕೆಲಸ ಅಂತ ಬಂದಾಗ ಯಾವುದು ಚಿಕ್ಕ ಕೆಲಸ ಅಲ್ಲ, ದೊಡ್ಡ ಕೆಲಸ ಅಲ್ಲ. ಒಬ್ಬ ಚಪ್ಪಲಿ ಹೊಲಿಯುವ ಕೂಡ ಆ ಚಪ್ಪಲಿ ಹೊಲಿತಾ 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 ಆ ಅನುಭವದಲ್ಲಿ ಅವನು ಅದ್ರಲ್ಲಿ ಪಾರಂಗತ್ಯ ಪಡೆದಿರ್ತಾನೆ. ನಾನು ಕೂತ್ಕೊಂಡು ಚಪ್ಪಲಿ ಹೊಲಿತೀನಿ ಅಂತ ಹೇಳ್ಬೋದು, ಆದ್ರೆ ನಾನು ಅವನ ರೀತಿ ಹೊಲಿಯೋದಕ್ಕಾಗಲ್ಲ, ಯಾಕಂದ್ರೆ ಅವನು ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಪಡ್ಕೊಂಡಿರ್ತಾನೆ. ಹಾಗಾಗಿ ಚಪ್ಪಲಿ ಹೋಲಿಸ್ಬೇಕು ಅಂದ್ರೆ ನಾವು ಅವ್ರ ಹತ್ರ ಹೋಗಿ ದುಡ್ಡು ಕೊಟ್ಟು ಚಪ್ಪಲಿ ಹೋಲಿಸ್ಕೊಳ್ತೀವಿ. ಅದೇ ರೀತಿ ಒಬ್ಬ ಕೋಚ್ ಆದವನು ತಾನು ಆ ವಿಷಯದ ಬಗ್ಗೆ ಕಾರಣಾಂತರಗಳಿಂದ ಅವನ ಜೀವನದಲ್ಲೇ ಅದರ ಅಗತ್ಯ ಇದ್ದಿರ್ಬೋದು, ಹಾಗಾಗಿ ಅವನು ಅದನ್ನ ಕಲ್ತಿರ್ಬೋದು, ಅಥವಾ ಬೇರೆಯವ್ರಿಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದಾನೇ ಅದನ್ನ ಕಲ್ತಿರ್ಬೋದು. ಆದ್ರೆ ಆ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಆ ವಿಷಯವನ್ನ ಕಲ್ತ್ಕೊಳ್ಳೋದಕ್ಕೆ ಅವನು ಬಹಳಷ್ಟು ಸಮಯ ಕೊಟ್ಟು ಬಹಳಷ್ಟು ಪರಿಶ್ರಮ ಹಾಕಿ ಆ ವಿಷಯವನ್ನ ಕಲ್ತ್ಕೊಂಡು ಇವತ್ತು ಅದನ್ನ ಜಗತ್ತಿಗೆ ಹರಡ್ತಾ ಇರ್ಬೇಕಾದ್ರೆ ಅವನು ಏನೆಲ್ಲ ತನ್ನ ಅನುಭವ, ತನ್ನ ಸಮಯವನ್ನ ಅದರಲ್ಲಿ ಹೂಡಿಕೆ ಮಾಡಿದಾನೆ, ಅದನ್ನ ಈಗ ನಿಮಗೆ ಅವನು ಅದನ್ನ ಕಲ್ತು ನಿಮಗೆ ಹೀಲಿಂಗ್ ಮುಖಾಂತರ, ಅದನ್ನು ಹೇಳಿಕೊಡುವುದರ ಮುಖಾಂತರ ನಿಮಗೆ ಹೇಳ್ಕೊಡ್ತಾ ಇದ್ದಾನೆ. ಆ ಶಕ್ತಿ ಅವನು ಏನ್ ನಿಮಗ್ ಕೊಡ್ತಾ ಇದ್ದಾನೆ, ಹೀಲಿಂಗ್ ಶಕ್ತಿ, ಅದಕ್ಕೆ ನೀವು ಹಣದ ರೂಪದಲ್ಲಿ ನೀವು ಆ ಶಕ್ತಿಯ ವಿನಿಮಯ ವಿನಿಮಯ ಮಾಡ್ತಾ ಇದ್ದೀರಾ, ಎಕ್ಸ್ಚೇಂಜ್ ಮಾಡ್ತಾ ಇದ್ದೀರಾ. ಇದು ತಪ್ಪಾ ಅಂದ್ರೆ ಖಂಡಿತ ಇಲ್ಲ. ಜೀವನದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಯಾವಾಗ ಶಕ್ತಿಯ ವಿನಿಮಯ ನ್ಯಾಯವಾಗಿ ಆಗುತ್ತೆ ಅಲ್ವಾ, ಆವಾಗ್ಲೇ ಆ ಬಾಂಧವ್ಯಗಳು ಸದಾ ಉಳಿಯೋದು. ಬಹಳ ಮುಖ್ಯವಾಗಿ ಇನ್ನೊಂದು ವಿಷಯ ಏನು ಅಂದ್ರೆ, ಒಂದು ಗುರು ತಾನು ಏನೇ ಒಂದು ವಿಷಯ ಹೇಳ್ಕೊಟ್ರು ಅದನ್ನ ಅವನು ಉಚಿತವಾಗಿ ಹೇಳ್ಕೊಟ್ರೆ ಆ ಶಕ್ತಿಯ ವಿನಿಮಯ ಸರಿಗಾಗಲ್ಲ. ಹಾಗಾಗಿ ಆ ಜ್ಞಾನದ ಸಂಪೂರ್ಣ ಫಲಿತಾಂಶನು ಯಾರು ಪಡ್ಕೊಂಡ್ರೋ ಅದಕ್ಕೆ ಸಿಗಲ್ಲ. ನೀವು ನೋಡಿರ್ಬೋದು, ಬಹಳಷ್ಟು ಜನ ಹೇಳ್ತಾರೆ ಫ್ರೀಯಾಗಿ ಕೊಟ್ರೆ ಜನ ಬೆಲೆ ಕೊಡಲ್ಲ, ಫ್ರೀಯಾಗಿ ಕೊಟ್ರೆ ಜನ ಅದರ ಸಂಪೂರ್ಣ ಮಹತ್ವನ ಅರ್ಥ ಮಾಡ್ಕೊಳ್ಳಲ್ಲ. ಯಾವುದನ್ನ ಯಾವ ರೀತಿ ಹೇಳ್ಕೊಡ್ಬೇಕೋ, ಎಷ್ಟು ಹಣ ತಗೊಂಡು ಹೇಳ್ಕೊಡ್ಬೇಕೋ, ಯಾವ ಒಂದು ಶಿಸ್ತಿನಿಂದ ಹೇಳ್ಕೊಡ್ಬೇಕೋ ಆ ಶಿಸ್ತಿನಿಂದ ಹೇಳ್ಕೊಟ್ರೇನೆ ಜನ ಅದಕ್ಕೆ ಗೌರವ ಕೊಡೋದು ಅಂತ. ಏನಕ್ಕೆ ಅಂದ್ರೆ ಆ ಶಕ್ತಿಯ ವಿನಿಮಯ ಸಂಪೂರ್ಣವಾಗಿ ಆಗ್ಬೇಕಲ್ಲಿ, ಆ ಎಕ್ಸ್ಚೇಂಜ್, ಎನರ್ಜಿ ಎಕ್ಸ್ಚೇಂಜ್ ಆಗ್ಬೇಕು. ಇವತ್ತು ಈಗ ನಾನು ಒಬ್ಬ ಕೋಚು, ನಂತರ ಸಾವಿರಾರು ಜನ ಕೋಚಸ್ ಇದ್ದಾರೆ ಜಗತ್ನಲ್ಲಿ, ಸಾವಿರ ಅಲ್ಲ ಕೋಟ್ಯಾಂತರ ಜನ ಕೋಚಸ್ ಇದ್ದಾರೆ. ಅವರು ಕೋಚಿಂಗ್ ಅನ್ನ ಇಷ್ಟಪಡ್ತಾರೆ, ಹೀಲಿಂಗ್ ಅನ್ನ ಇಷ್ಟಪಡ್ತಾರೆ. ಇದೆಲ್ಲವನ್ನು ಇಷ್ಟಪಟ್ಟು ಅದ್ರಲ್ಲಿ ಸಮಯ ಹೂಡಿಕೆ ಮಾಡಿ, ಹಣ ಹೂಡಿಕೆ ಮಾಡಿ ಕಲ್ತು ಅದನ್ನ ಬೇರೆಯವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಹಾಗಾಗಿ ಅದು ಅವರಿಗೆ ಒಂದು ವೃತ್ತಿ ಅಥವಾ ಅದು ಅವರ ಸಮಯದ ಒಂದು ಉಪಯೋಗ ಮಾಡೋದಕ್ಕೆ ಒಂದು ದಾರಿಯನ್ನ ಅವ್ರು ಹುಡುಕೊಂಡಿದ್ದಾರೆ. ಅದನ್ನ ನಾವು ಗೌರವಿಸಿ ಅವರು ನಮಗ್ ಮಾಡೋ ಸೇವೆಗೆ ನಾವು ಹಣ ಕೊಡ್ತಾ ಇದೀವಿ. ಹಣ ಮಾಡೋದಕ್ಕೆ ಸಾವಿರ ದಾರಿ ಇದೆ, ಆದ್ರೆ ಇದು ಒಂದು ಬಹಳ ಅದ್ಭುತವಾದ, ಬಹಳ ಒಂದು ಉತ್ತಮವಾದ, ಬಹಳ ಒಂದು ಆ ಫುಲ್ಫಿಲ್ಲಿಂಗ್, ಬಹಳ ಸಂತೋಷ ಕೊಡೋ, ಆತ್ಮಕ್ಕೆ ಸಂತೋಷ ಸಂತೋಷ ಕೊಡುವಂತಹ ದಾರಿ. ಯಾವುದೇ ಕೆಲಸ ಕಡಿಮೆ ಅಲ್ಲ. ಈಗ ಚಪ್ಪಲಿ ಹೊಲಿಯೋನ್ ಕೂಡ ಆ ಒಂದು ಒಳ್ಳೆ ಕೆಲಸ ಮಾಡಿ ಒಂದು ಚಪ್ಪಲಿ ಹೊಲ್ಕೊಟ್ರೆ ಆ ಚಪ್ಪಲಿ ಹಾಕೊಂಡು ನಾವು ಹೋದಾಗೆಲ್ಲ ಅವನ್ನ ನೆನ್ಸ್ಕೊಳ್ತೀವಿ. ನಾವು ತುಂಬಾ ಜನ ನೆನ್ಸ್ಕೊಳ್ಳಲ್ಲ, ಬಟ್ ನೆನ್ಸ್ಕೋಬೇಕು. ಯಾಕಂದ್ರೆ ಆ ಚಪ್ಪಲಿ ನಿಮಗ್ ಚೆನ್ನಾಗಿಲ್ಲ ಅಂದ್ರೆ ಒಂದು ದಿನ ಚಪ್ಪಲಿ ಇಲ್ಲದೆ ಇವತ್ತು ಬೆಂಗಳೂರಲ್ಲಿ ನಡೆದ್ ನೋಡಿ ನಿಮ್ಗೆ ಚಪ್ಪಲಿಯ ಮಹತ್ವ ಅರ್ಥ ಆಗುತ್ತೆ. ಸೊ ಪ್ರತಿಯೊಬ್ಬರು ಯಾವ್ದೋ ಒಂದು ರೀತಿ ನಮಗ್ ಸೇವೆ ಮಾಡ್ತಿದ್ದಾರೆ, ಅದೆಲ್ಲದಕ್ಕೂ ಕೃತಜ್ಞತೆ ಇರುತ್ತೆ. ಆದ್ರೆ ಒಬ್ಬ ಕೋಚ್ ಆಗಿ, ಒಬ್ಬ ಹೀಲರ್ ಆಗಿ ನಾವು ಸೇವೆ ಮಾಡಿದಾಗ ಒಬ್ಬ ವ್ಯಕ್ತಿಯ ಜೀವನನೇ ಸಂಪೂರ್ಣವಾಗಿ ಬದಲಾಗುತ್ತೆ. ಯಾಕಂದ್ರೆ ಮನಸ್ಥಿತಿ, ಮನಸ್ಸಿನಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ನಿವಾರಿಸಿಕೊಳ್ಳೋ ಟೆಕ್ನಿಕ್ಗಳನ್ನು, ಅದಕ್ಕೆ ಸಹಾಯ ಕೊಡೋ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸ್ತಾ ಇರ್ತಾರೆ. ಸೊ ಇದು ಬಹಳ ಆತ್ಮತೃಪ್ತಿ ಕೊಡುವಂತಹ ಒಂದು ವೃತ್ತಿ. ಆದರೆ ಅದನ್ನ ಫ್ರೀಯಾಗಿ ಮಾಡಿದ್ರೆ ಒಬ್ಬ ವ್ಯಕ್ತಿ ಅದನ್ನ ಫ್ರೀಯಾಗಿ ಮಾಡ್ತಾ ಅವನು ಬದುಕೋದಕ್ಕಾಗತ್ತಾ, ಅಥವಾ ಅವನಿಗೆ ಮತ್ತೆ ಮತ್ತೆ ಅದನ್ನ ಮಾಡೋದಕ್ಕೆ ಉತ್ಸಾಹ ಬರುತ್ತಾ, ಅಥವಾ ಅವನು ಫ್ರೀಯಾಗಿ ಮಾಡ್ತಾ ಇದ್ರೆ ಅವನ ಜೀವನದಲ್ಲಿ ಅವನ ಸಮಯಕ್ಕೆ ಅವನು ಬೆಲೆ ಕೊಟ್ಟಂಗಾಗತ್ತಾ, ಮತ್ತೆ ಅವನು ಬೆಳೆಯಕ್ಕಾಗತ್ತಾ? ಇಲ್ಲಿ ಕೂಡ ಜನ ಯಾರ ಆ ತರ ಕೇಳ್ತಾರೆ, ಸರ್ ಏನಕ್ಕೆ ಸರ್ ದುಡ್ಡು ಇಸ್ಕೋಬೇಕು ಅಂತ. ಅದು ಪಾಯಿಂಟು. ಅವರಿಗೆ ಹಣದ ಜೊತೆ ಬಾಂಧವ್ಯ ಇನ್ನಷ್ಟು ಬೆಳೆಸ್ಕೋಬೇಕಿದೆ, ಸಕಾರಾತ್ಮಕವಾದ ಬಾಂಧವ್ಯವನ್ನ ಬೆಳೆಸ್ಕೋಬೇಕಾಗಿದೆ. ಅಂದ್ರೆ ಬಹಳಷ್ಟು ಜನ ಏನ್ ಯೋಚಿಸ್ತಾರೆ, ಹಣವನ್ನ ಕೊಡೋದನ್ನ ಬಹಳ ಒಂದು ತಪ್ಪಾದ ವಿಷಯವಾಗಿ ನೋಡ್ತಾರೆ. ನಮ್ಮ ಗುರುಗಳು ನನಗೆ ಹೇಳ್ಕೊಟ್ಟಿದ್ದು ಇದು, ನನಗೂ ಈ ಸಮಸ್ಯೆ ಇತ್ತು, ಇದನ್ನ ನಾನು ನಮ್ಮ ಗುರುಗಳ ಹತ್ರ ಹೋದ್ಮೇಲೆ ಕಲ್ತಿದ್ದು. ಶ್ರೀಮಂತರ ಕೋಟ್ಯಾಧಿಪತಿಗಳ ಒಂದು ಬಹಳ ಮುಖ್ಯವಾದ ಗುಣ ಏನು ಅಂದ್ರೆ, ಏನೇ ಒಂದು ಕೆಲಸ ಮಾಡಿದ್ರು ಹತ್ತರಷ್ಟು ವ್ಯಾಲ್ಯೂ ಕೊಡ್ಬೇಕು. ಯಾರ ಹತ್ರ ನಾವು ಹಣ ಇಸ್ಕೊಳ್ತೀವಿ ಅವ್ರಿಗೆ ಹತ್ತರಷ್ಟು ಆ ಹಣಕ್ಕೆ ನಾವು ತಿರುಗ್ ಎನರ್ಜಿನ ವಾಪಸ್ ಕೊಡ್ಬೇಕು ಒಂದು. ಮತ್ತೆ ಏನೇ ಕೆಲಸ ಮಾಡಿದ್ರು ಅದು ವಿನ್ ವಿನ್, ಇಬ್ಬರಿಗೂ ಗೆಲುವು ಆಗ್ಬೇಕು. ನಾನ್ ಮಾತ್ರ ಗೆಲ್ಬೇಕು ಅಂತ ಯೋಚಿಸೋದು ಯಾವತ್ತೂ ಶ್ರೀಮಂತರಾಗಕ್ಕಾಗಲ್ಲ. ಯಾರು ನಮ್ ಹತ್ರ ಒಂದು ಸಹಾಯ ಕೇಳ್ಕೊಂಡ್ ಬರ್ತಾರೆ, ಒಂದು ಸೇವೆ ಕೇಳ್ಕೊಂಡ್ ಬರ್ತಾರೆ, ನಾವ್ ಅದಕ್ಕೆ ಹಣ ಇಸ್ಕೋಬಹುದು. ಆದ್ರೆ ಸೇವೆ ಮಾಡ್ಬೇಕಾದ್ರೆ ಅದು ಸಂಪೂರ್ಣವಾಗಿ ಇಬ್ಬರಿಗೂ ಗೆಲುವಾಗ್ಬೇಕು. ನನಗೆ ಹಣ ಬಂತು, ನನಗೆ ಏನೋ ಒಂದು ಬರ್ಬೇಕಲ್ವಾ, ಅದರಿಂದ ನಿಮಗೆ ಆ ಹೀಲಿಂಗ್ ಆಯ್ತು, ಅದು ಇಬ್ಬರಿಗೂ ಗೆಲುವಾದಂಗೆ.
ನಿಮಗ್ ಮಾತ್ರ ಈಗ ನಿಮಗ್ ಮಾತ್ರ ಅದರಿಂದ ವ್ಯಾಲ್ಯೂ ಸಿಗ್ತಾ ಇದೆ, ನನಗ್ ವ್ಯಾಲ್ಯೂ ಸಿಗ್ತಿಲ್ಲ, ಅಥವಾ ನಾನ್ ಮಾತ್ರ ಅದರಿಂದ ವ್ಯಾಲ್ಯೂ ಪಡ್ಕೊಳ್ತಾ ಇದೀನಿ, ನಾನ್ ನಿಮಗ್ ವ್ಯಾಲ್ಯೂ ಕೊಡ್ತಿಲ್ಲ ಅಂದ್ರೆ ಅದು ವಿನ್ ವಿನ್, ಗೆಲುವು ಗೆಲುವು ಸಿಚುವೇಶನ್ ಆಗಲ್ಲ. ಹಣವಂತರು ಯಾವತ್ತೂ ಆ ರೀತಿ ಹಣ ಮಾಡಲ್ಲ. ಹಣ ಮಾಡೋದು ತಪ್ಪಲ್ಲ. ನೋಡಿ, ನಾನು ಇದಕ್ ಮುಂಚೆನೆ ಇದಕ್ ಮುಂಚೆನೆ ಎಷ್ಟೊಂದು ವಿಡಿಯೋನಲ್ಲಿ ಹೇಳಿದೀನಿ, ಹಣ ಮಾಡೋದು ಬಹಳ ಮುಖ್ಯ ಜೀವನದಲ್ಲಿ, ನಾವೆಲ್ಲರೂ ಹಣ ಮಾಡ್ಬೇಕು ಅಂತ. ಹಣ ಮಾಡೋದು ಬಹಳ ಮುಖ್ಯ ಜೀವನದಲ್ಲಿ. ಯಾರು ಒಳ್ಳೆ ವ್ಯಕ್ತಿಗಳು, ನಾವು ನಮ್ಮ ಮಾರಲ್ ಕಾಂಪಸ್, ನೈತಿಕತೆ, ಏನನ್ನೋದು ಎಥಿಕಲ್ ವ್ಯಾಲ್ಯೂಸ್, ಇದೆಲ್ಲವೂ ಚೆನ್ನಾಗಿದೆ ಅನ್ನೋರು, ನಾನು ಒಳ್ಳೆ ವ್ಯಕ್ತಿ, ನನಗೆ ಒಳ್ಳೆ ಗುಣ ಇದೆ, ನಾನು ನನ್ನ ಹತ್ರ ಹಣ ಹಣ ಇದ್ರೆ ನಾನು ಎಲ್ರಿಗೂ ಒಳ್ಳೇದ್ ಮಾಡ್ತಾ ಇದ್ದೆ, ಈ ರೀತಿ ಎಲ್ಲ ಮಾತಾಡೋರು ಖಂಡಿತ ನಿಮ್ಮ ನೈತಿಕ ಜವಾಬ್ದಾರಿ ಅಂತ ನನ್ನ ಒಂದು ಗುರುಗಳು ಹೇಳಿದ್ರು ಹಣ ಮಾಡೋದು. ಯಾಕಂದ್ರೆ ನಾವು ಹಣ ಮಾಡಿದ್ರೆ ಎಷ್ಟೊಂದ್ ಜನಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಹಣವಂತರ ಒಂದು ಗುಣ ಏನು ಅಂದ್ರೆ, ಅವರು ಹಣ ಮಾಡೋದ್ರ ಬಗ್ಗೆ ಸದಾ ಯೋಚಿಸ್ತಾರೆ, ಸದಾ ಜಪ ಮಾಡ್ತಾರೆ, ಮತ್ತೆ ಹಣ ಮಾಡೋದ್ರ ಬಗ್ಗೆ ಯಾವುದೇ ರೀತಿ ತಪ್ಪಾಗಿ ಯೋಚಿಸೋದಿಲ್ಲ. ಮತ್ತೆ ಇನ್ನೊಬ್ರು ಅವ್ರಿಗೆ ಸೇವೆ ಮಾಡಿದ್ರೆ ಅದನ್ನ ಯಾವತ್ತೂ ಫ್ರೀ ಆಗಿ ಇಸ್ಕೋಬೇಕು ಅಂತ ಯೋಚಿಸೋದೇ ಇಲ್ಲ. ಅದನ್ನ ಸ್ಮಾಲ್ ಥಿಂಕಿಂಗ್, ಸಣ್ಣತನ ಅಂತ ಹೇಳ್ತೀವಿ. ಫ್ರೀಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ನನಗೆ, ಫ್ರೀಯಾಗಿ ಎಲ್ಲವನ್ನು ಪಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಶಕ್ತಿಯ ವಿನಿಮಯ ಸರಿಗಾಗ್ತಾ ಇಲ್ಲ, ಅದರ ಸಂಪೂರ್ಣ ಪ್ರತಿ ಫಲಿತಾಂಶವನ್ನ, ಪ್ರತಿಫಲವನ್ನ ನಾವು ಪಡ್ಕೊಳ್ಳೋದಕ್ಕಾಗಲ್ಲ. ನಾವು ಎಲ್ಲರೂ, ನಾವೆಲ್ಲ, ನಾನು ಕೂಡ ಮಿಡಲ್ ಕ್ಲಾಸ್ ಇಂದಾನೆ ಬಂದಿರೋದ್ರಿಂದ ನನಗೂ ಬಹಳಷ್ಟು ವಿಷಯಗಳೆಲ್ಲ ಆ ತರ ಎಲ್ಲ ಮಾಡೋದಿದೆ. ನಾವು ಕೆಲವು ವಿಷಯಗಳನ್ನೆಲ್ಲ ಫ್ರೀ ಆಗಿ ಸಿಗೋದಕ್ಕೆ, ಮತ್ತೆ ಬಾರ್ಗೇನ್ ಮಾಡೋದು, ಈ ತರ ಬಹಳಷ್ಟು ಗುಣಗಳನ್ನ ನಾನೀಗ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ಕಡಿಮೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದೆಲ್ಲ ಒಂದೇ ದಿನದಲ್ಲಿ ಆಗೋದು ಇಲ್ಲ. ಯಾಕಂದ್ರೆ ನಾವು ಒಂದು ಮೂವತ್ತು ವರ್ಷದ ಮೇಲೆ ಏನ್ ಈ ಭೂಮಿ ಮೇಲೆ ಬದುಕಿದೀವಿ, ಒಂದು ರೀತಿ ಕಲ್ತ್ಕೊಂಡ್ ಬಂದಿದೀವಿ, ಅದು ಒಂದಿನದಲ್ಲಿ ಬದಲಾಗಲ್ಲ, ಬದಲಾಗ್ಲೂ ಬೇಕಿಲ್ಲ. ಆದ್ರೆ ವಿಷಯ ಅರ್ಥ ಮಾಡ್ಕೊಂಡು ಇನ್ನು ಮುಂದಾದರೂ ಎಲ್ಲೆಲ್ಲ ಆಗತ್ತೋ ಈ ಶ್ರೀಮಂತರ ಒಂದು ಗುಣವನ್ನ ಬೆಳೆಸ್ಕೊಳ್ತಾ ಹೋಗೋಣ. ಹಾಗಾಗಿ ಎಲ್ಲೇ ನೀವು ಏನೇ ಒಂದು ಆ ವಿಷಯದಲ್ಲಿ ಇನ್ನೊಬ್ಬರ ಜೊತೆ ಕೆಲಸ ಮಾಡಿದ್ರು ಈ ಆ ಕೆಲವು ತತ್ವಗಳನ್ನ ನೆನ್ಪಿಟ್ಕೊಳ್ಳಿ. ಒಂದು, ಶಕ್ತಿಯ ನ್ಯಾಯಮಯ ವಿನಿಮಯ ಆಗ್ಬೇಕು. ಅಂದ್ರೆ ನಾನ್ ನಿಮಗೊಂದು ಕೊಡ್ತಾ ಇದ್ದೀನಿ ಅಂದ್ರೆ ಅದು ನೀವು ನನಗೆ ಏನೋ ಕೊಡೋ ತರ ಇರ್ಬೇಕು, ಇಬ್ಬರಿಗೂ ಅದು ಗೆಲುವಾಗ್ಬೇಕು, ವಿನ್ ವಿನ್. ಇಲ್ಲ ಅಂದ್ರೆ ಅದು ಕೆಲಸ ಮಾಡೋದ್ರಲ್ಲಿ ಉಪಯೋಗನೇ ಇಲ್ಲ. ಶ್ರೀಮಂತರು ಆ ತರ ಕೆಲಸ ಮಾಡೋದೇ ಇಲ್ಲ. ಇನ್ನೊಂದು, ಹಣ ನಾನು ಇದಕ್ ಮುಂಚೆನೂ ಹೇಳಿದೀನಿ, ಯಾವುದೇ ರೀತಿನಲ್ಲಿ ನಿಮ್ಮಿಂದ ಹಣ ದೂರ ಹೋಗ್ತಾ ಇದ್ರು ಆ ಹಣಕ್ಕೆ ಪ್ರೀತಿಯಿಂದಾನೇ ಕಳಿಸ್ಕೊಡಿ, ಬೇರೆ ಯಾವ ಭಾವನೆನೂ ಇಟ್ಕೋಬೇಡಿ. ಯಾಕಂದ್ರೆ ಹಣ ಶಕ್ತಿ, ನೀವು ಹಣಕ್ಕೆ ಯಾವ ಶಕ್ತಿಯನ್ನ ಕೊಡ್ತಿರ್ತೀರೋ ಆ ಶಕ್ತಿ ನಿಮ್ಮ ಜೀವನದಲ್ಲಿ ಹಣವನ್ನ ಆಕರ್ಷಿಸ್ತಾ ಇರುತ್ತೆ. ಹಣ ಹೋದಾಗೆಲ್ಲ ನೀವು ಬೇಜಾರಿಟ್ಕೊಂಡ್ರೆ ಆ ಬೇಜಾರು ಇನ್ನಷ್ಟು ಹಣ ಹೋಗೋ ಹಾಗೆ ಮಾಡುತ್ತೆ. ಆದ್ರೆ ಹಣವನ್ನ ನೀವು ಕೊಡುವಾಗ ಖುಷಿಯಾಗಿ ಕೊಟ್ರೆ ನಿಮಗೆ ಹಣ ಜಾಸ್ತಿ ನಿಮ್ಮ ಜೀವನದಲ್ಲಿ ಆಕರ್ಷಿಸುತ್ತೆ. ಯಾಕಂದ್ರೆ ಸಕಾರಾತ್ಮಕ ಶಕ್ತಿ ಆ ಸಮೃದ್ಧಿಯನ್ನ ಆಕರ್ಷ ಆಕರ್ಷಿಸುತ್ತೆ. ನಕಾರಾತ್ಮಕ ಶಕ್ತಿ ನಿಮ್ಮ ಆ ಕೊರತೆ ಮನೋಭಾವವನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಹೇಗೆ? ಇನ್ನಷ್ಟು ಕೊರತೆನ ಸೃಷ್ಟಿ ಮಾಡುತ್ತೆ. ಹಾಗಾಗಿ ಹಣವನ್ನ ಒಬ್ರು ನಿಮ್ ಹತ್ರ ಸ್ವಲ್ಪ ಯಾಮಾರಿಸಿ ಜಾಸ್ತಿ ಹಣ ತಗೋಬಹುದು, ಆದರೂ ನೀವು ಅದನ್ನ ಪ್ರೀತಿಯಿಂದ ಅದನ್ನ ಸ್ವೀಕರಿಸಿ ಅವ್ರನ್ನ ಕ್ಷಮಿಸಿ ನೀವು ಮುಂದಕ್ಕೆ ಹೋದ್ರೆ ನಿಮಗೆ ಅದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾಕಂದ್ರೆ ನಿಮ್ಮ ಹಣದ ಜೊತೆ ಬಾಂಧವ್ಯ ಇನ್ನೂ ಸಕಾರಾತ್ಮಕವಾಗೇ ಇರುತ್ತೆ. ನಿಮ್ಗೆ ಯಾವುದೋ ರೀತಿನಲ್ಲಿ ಅವರು ನಿಮ್ಮ ಹತ್ರ ಏನ್ ಮೋಸ ಮಾಡಿ ಹಣ ತಗೊಂಡಿರ್ತಾರೆ ಅದು ವಾಪಸ್ ಬಂದ್ಬಿಡುತ್ತೆ. ಆದ್ರೆ ಅವ್ರಿಗೆ ಸಮಸ್ಯೆ ಆದ್ರೆ ಅದು ಅವರ ಒಂದು ಎನರ್ಜಿ, ಅದು ಅವರ ಒಂದು ಆಕರ್ಷಣೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಆದ್ರೆ ನಿಮ್ಮ ಆಕರ್ಷಣೆ ಸಕಾರಾತ್ಮಕವಾಗೇ ಇರುತ್ತೆ. ಹಾಗಾಗಿ ಹಣ ಹೋದರೂ ನಾವು ನಮ್ಮಲ್ಲಿ ಪ್ರೀತಿಯಿಂದ ಹೋಗಲಿ, ಪ್ರೀತಿಯಿಂದ ಬೆಳೆಯಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ನಮ್ ಕಡೆಯಿಂದ ಬೀಳ್ಕೊಟ್ಬಿಟ್ಟು ನಾವು ನಮ್ಮ ಕೆಲಸ ನೋಡೋಣ. ಹಣ ಅನ್ನೋದು ಶಕ್ತಿ, ಅದು ಬೇರೆ ಬೇರೆ ರೂಪದಲ್ಲಿ ನಮ್ಮ ಜೀವನದಲ್ಲಿ ನಾವು ಆಕರ್ಷಿಸ್ಕೋಬಹುದು. ಸೊ ಒಂದ್ ಕಡೆ ಹೋದ್ರೆ ಅವರಿಂದಾನೇ ವಾಪಸ್ ಬರ್ಬೇಕು ಅಂತಾನೂ ಇಲ್ಲ. ಆದರೆ ಹಣದ ಬಗ್ಗೆ ನಾವು ಯಾವ ಭಾವನೆಗಳನ್ನ ಇಟ್ಕೊಂಡಿದೀವಿ, ಹಣವನ್ನ ನಾವು ಕೊಡ್ಬೇಕಾದ್ರೆ, ಹಣವನ್ನ ನಾವು ಪಡ್ಕೋಬೇಕಾದ್ರೆ ಯಾವ ರೀತಿ ಯೋಚಿಸ್ತೀವಿ ಅನ್ನೋದು ಬಹಳ ಮುಖ್ಯ. ಇದನ್ನ ನಾವು ಸರಿ ಮಾಡ್ಕೊಳ್ದೆ ಬರೀ hooponopono ಮಾಡಿದ್ರೆ ಹಣ ಆಕರ್ಷಿಸೋದಕ್ಕಾಗತ್ತಾ? ಖಂಡಿತ hooponopono ಶಕ್ತಿಯಿಂದ ಸ್ವಲ್ಪ ಹಣ ಆಕರ್ಷಿಸ್ತೀರಾ. ವಿಕ್ಸ್ ವೇಪ್ ಲೈಕ್ ಇನ್ಹೇಲರ್ ಇಂದ ಸ್ವಲ್ಪ ನೆಗಡಿಗೆ ಶಾಂತಿ ಸಿಗತ್ತೆ. ಆದ್ರೆ ಸಂಪೂರ್ಣವಾಗಿ ನೆಗಡಿ ಹೋಗ್ಬಿಡುತ್ತಾ? ಇಲ್ಲ, ನೀವು ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಮಾತ್ರೆ ತಗೊಳ್ತೀರಾ. ಅದೇ ರೀತಿ ಅಡ್ವಾನ್ಸ್ hooponopono ಮಾಡ್ತೀವಿ. ನಾನು ಅಡ್ವಾನ್ಸ್ hooponopono ಮಾಡಿಸುವಾಗ ಬರೀ ಅಡ್ವಾನ್ಸ್ hooponopono ಮಾಡ್ಸಲ್ಲ, ಹಣದ ಬಗ್ಗೆ ಸ್ವಲ್ಪ ಮನಸ್ಥಿತಿನ ಬದಲಾಯಿಸ್ತೀನಿ, ಹಣದ ಬಗ್ಗೆ ಕೆಲವು ವಿಷಯಗಳನ್ನ ಹೇಳ್ಕೊಡ್ತೀನಿ. ಏನಕ್ಕೆ ಅಂದ್ರೆ ಹಣದ ಬಗ್ಗೆ ನಾವು ಯೋಚಿಸುವ ಕ್ರಮವನ್ನು ನಾವು ಬದಲಾಯಿಸ್ಲಿಲ್ಲ ಅಂದ್ರೆ ನಾವೆಷ್ಟೇ hooponopono ಮಾಡಿದ್ರು ನಮ್ಮ ಅಹ್ ಅಚೇತನ ಮನಸ್ಸಿನಲ್ಲಿರುವ ಭಾವನೆಗಳು ತಾನೇ ಕೊನೆಯಲ್ಲಿ ಆಕರ್ಷಿಸೋದು. ಸೊ ಅದರಲ್ಲಿ ಸಮಸ್ಯೆಗಳಿದ್ದಾಗ ನಾವು ಆಕರ್ಷಿಸೋದಕ್ಕಾಗಲ್ಲ. ಸೊ ಇವತ್ತು ನಾನು ಹೇಳ್ಕೊಟ್ಟ ಕೆಲವು ವಿಷಯಗಳು, ಶಕ್ತಿಯ ವಿನಿಮಯ ಆಗ್ಬೇಕು, ಅದಿಬ್ಬರಿಗೂ ಗೆಲುವಾಗಿರ್ಬೇಕು. ಮತ್ತೆ ಹಣವನ್ನ ಯಾವಾಗ್ಲೇ ನಾವು ಇನ್ನೊಬ್ಬರ ಹತ್ರದಿಂದ ಪಡ್ಕೊಂಡ್ರು ಹತ್ತರಷ್ಟು ಅದಕ್ಕೆ ವ್ಯಾಲ್ಯೂ ಕೊಡೋ ಪ್ರಯತ್ನ ಪಡಬೇಕು. ಮತ್ತೆ ನಾನು ಮಾತ್ರ ಅಂತ ಯೋಚಿಸದೆ ಇಡೀ ದೇಶಕ್ಕೆ, ಈಗ ನಾನು ನನ್ನ ನಮ್ಮ ಗುರುಗಳ ಉದ್ದೇಶ ಈ ಆಕರ್ಷಣೆಯ ನಿಯಮ, ಈ ಹೀಲಿಂಗ್ ಅನ್ನು ಇಡೀ ದೇಶಕ್ಕೆ ತಲುಪಿಸ್ಬೇಕು ಅಂತ, ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಲುಪಿಸ್ಬೇಕು ಅಂತ ನಾನು ಈಗ ಒಂದು ವಿಷನ್ ಅನ್ನ ನಾನ್ ತಗೊಂಡಿದ್ದೀನಿ. ಸೊ ದೊಡ್ಡ ದೊಡ್ಡ ವ್ಯಕ್ತಿಗಳು, ಕೋಟ್ಯಾಧಿಪತಿಗಳೆಲ್ಲ ಯಾವತ್ತೂ ನಾವು ಮಾತ್ರ ಗೆಲ್ಬೇಕು ಅಂತ ಯೋಚಿಸಲ್ಲ, ಬಹಳಷ್ಟು ಜನ ಗೆದ್ರೆ ನಾವು ಖಂಡಿತ ಗೆಲ್ತೀವಿ ಅಂತ ಯೋಚಿಸ್ತಾರೆ. ಆದ್ರೆ ಈ ಸಣ್ಣತನವನ್ನ ಕೂಡ ಬಿಡ್ಬೇಕು. ಫ್ರೀಯಾಗಿ ಸಿಕ್ಬಿಡ್ಲಿ, ಎಲ್ಲವೂ ನನಗ್ ಫ್ರೀಯಾಗಿ ಸಿಕ್ಬಿಡ್ಲಿ, ಎಲ್ಲವನ್ನು ನಾನು ಫ್ರೀಯಾಗಿ ಪಡ್ಕೊಳ್ತೀನಿ. ಯಾಕಂದ್ರೆ ಆ ರೀತಿ ಯೋಚಿಸೋರ್ಗೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಣ ಮಾಡೋದಕ್ಕಾಗಲ್ಲ. ಮತ್ತೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಹಣ ಮಾಡ್ಲಿಲ್ಲ ಅಂದ್ರೆ ದೊಡ್ಡ ದೊಡ್ಡ ಬದಲಾವಣೆಗಳನ್ನ ತರೋದಕ್ಕಾಗಲ್ಲ. ನಾವು ಬರೀ ನಮ್ಮ ಬಗ್ಗೆ ಯೋಚಿಸಿದಾಗ ಮಾತ್ರ ಈ ಸಣ್ಣತನದಿಂದ ಜೀವನ ನಡೆಸೋದಕ್ ಸಾಧ್ಯ. ಆದ್ರೆ ಒಂದು ಇಡೀ ಜ ರಾಷ್ಟ್ರವನ್ನಾಗ್ಲಿ ರಾಜ್ಯವನ್ನಾಗ್ಲಿ ಬದಲಾಯಿಸ್ಬೇಕು ಅಂತ ಯೋಚಿಸೋರು ನಾವೆಲ್ಲರೂ. ಸಿ, ಆಕರ್ಷಣೆಯ ನಿಯಮ ಮೂಲ ತತ್ವ ಏನು? ನಾವೆಲ್ಲರೂ ಶಕ್ತಿಯ ಮಟ್ಟದಲ್ಲಿ ಒಂದೇ. ಸೊ ನೀನ್ ಗೆದ್ರೆ ನಾನು ಗೆಲ್ತಾ ಇದ್ದೀನಿ, ಅವ್ರು ಗೆದ್ರೆ ನಾನು ಗೆಲ್ತಾ ಇದ್ದೀನಿ. ಸೊ ನಾವೆಲ್ಲರೂ ಒಟ್ಟಿಗೆ ಗೆಲ್ಬೇಕು ಅಂತಾನೆ ಯೋಚಿಸೋದು. ಸೊ ಹಣದ ಬಗ್ಗೆ ಯೋಚಿಸ್ಬೇಕಾದ್ರೆ ನನಗ್ ಹಣ ಬರ್ತಿದ್ಯಾ ಅಂತ ಮಾತ್ರ ಯೋಚಿಸಂಗಿಲ್ಲ. ನಮ್ಮ ರಾಜ್ಯದ ಆ ಏಳಿಗೆ ಆಗ್ತಾ ಇದೆಯಾ, ನಮ್ಮ ರಾಜ್ಯ ಶ್ರೀಮಂತ ರಾಜ್ಯವಾಗ್ತಾ ಇದೆಯಾ, ನಮ್ಮ ಸುತ್ತ ಇರೋರೆಲ್ಲ ಶ್ರೀಮಂತರಾಗ್ತಾ ಇದ್ದಾರ, ಆ ರೀತಿನೇ ಶ್ರೀಮಂತರು ಯೋಚಿಸೋದು ಯಾವಾಗ್ಲೂ. ನೀವು ನೋಡಿ, ಯಾರು ನಿಜವಾಗ್ಲೂ ಶ್ರೀಮಂತರಾಗಿದ್ದಾರೆ, ಹಣ ಮಾಡ್ತಿದ್ದಾರೆ, ಅವ್ರನ್ನೆಲ್ಲ ಅವರ ಜೀವನ ಚರಿತ್ರೆನ ಸ್ವಲ್ಪ ಆ ಆಳವಾಗಿ ಹೋಗಿ ಓದಿ. ಈಗ ನಾವು ಶ್ರೀಮಂತರು ಅಂದ್ರೆ ಬಹಳಷ್ಟು ಜನಕ್ಕೆ ಅದು, ಈಗ ಉದಾಹರಣೆಗೆ ನಾನು ಕೂಡ ಮಿಡಲ್ ಕ್ಲಾಸ್ ಇಂದ ಬೆಳೆದು ಬಂದಿರೋದ್ರಿಂದ, ಕರ್ನಾಟಕದಲ್ಲೇ ಬೆಳೆದು ಬಂದಿರೋದ್ರಿಂದ, ಭಾರತದಲ್ಲೇ ಬೆಳೆದು ಬಂದಿರೋದ್ರಿಂದ ನಾನು ಕೂಡ ನಿಮ್ಮಲ್ಲಿ ಒಬ್ಬನೇ. ನಮ್ಮ ಅದು ಬಡವ ಕುಟುಂಬದಿಂದ ಬಂದಾಗ, ಮಿಡಲ್ ಕ್ಲಾಸ್ ಅಂದ್ರೆ ಒಂದು ಹಣ ಕಡಿಮೆ ಇದ್ದಂತಹ ಒಂದು ಕುಟುಂಬದಿಂದ ಬಂದಾಗ ನಾವು ನೋಡಿರೋ ಸಿನಿಮಾಗಳೆಲ್ಲ ನೀವು ಗಮನಿಸಿದ್ರೆ ಶ್ರೀಮಂತರು ಅಂದ್ರೆ ವಿಲ್ಲನ್ಗಳು, ಕೆಟ್ಟವರು. ಎಲ್ಲೋ ಒಂದೊಂದ್ ಕಡೆ ಹೀರೋಗಳು ಶ್ರೀಮಂತರಾಗಿರ್ತಾರೆ, ಬಹಳಷ್ಟು ಸಿನಿಮಾನಲ್ಲಿ ವಿಲ್ಲನ್ಗಳು ಶ್ರೀಮಂತರಾಗಿರ್ತಾರೆ. ಸೊ ಈ ಆಲೋಚನೆಗಳೆಲ್ಲ ತಲೆನಲ್ಲಿದೆ. ಶ್ರೀಮಂತರು ಅಂದ್ರೆ ಕೆಟ್ಟವರು, ಶ್ರೀಮಂತರು ಅಂದ್ರೆ ತಪ್ಪು ಮಾಡಿ ಹಣ ಮಾಡಿರ್ತಾರೆ, ಶ್ರೀಮಂತರು ಅಂದ್ರೆ ಬೇರೆಯವ್ರಿಗೆ ಮೋಸ ಮಾಡಿ ಹಣ ಮಾಡ್ತಾರೆ. ಈ ರೀತಿ ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳಿದೆ. ಆದ್ರೆ ನಾವು ನಿಜವಾಗ್ಲೂ ನಮ್ಮ ದೇಶದಲ್ಲಿ ಯಾರೆಲ್ಲ ಶ್ರೀಮಂತರಾಗಿದ್ದಾರೆ ಅಂತವ್ರನ್ನ ನೀವು ನೋಡಿದ್ರೆ, ಅವರ ಜೀವನ ಚರಿತ್ರೆನ ನೀವು ಓದಿದ್ರೆ ನಿಮಗೆ ನಾನು ಹೇಳ್ತಿರೋ ವಿಷಯಗಳೆಲ್ಲ ಅರ್ಥ ಆಗ್ತಾ ಹೋಗುತ್ತೆ. ಅವ್ರು ಈ ರೀತಿನೇ ಯೋಚಿಸ್ತಾ ಇರ್ತಾರೆ. ಯಾರಿಗೂ ಮೋಸ ಮಾಡಿ ಶ್ರೀಮಂತರಾಗ್ಬೇಕು ಅಂತ ಯೋಚಿಸಲ್ಲ. ಅದೆಲ್ಲ ಅದೇ ಈ ಸಿನಿಮಾಗಳಲ್ಲಿ ಮತ್ತೆ ಜನ ಮಾತಾಡೋ ರೀತಿನಲ್ಲಿ ಎಷ್ಟೊಂದು ತಿರುವು ಮುರುವು ಆಗ್ಬಿಟ್ಟಿದೆ. ಆದ್ರೆ ನೀವು ಒಳ್ಳೆ ಒಳ್ಳೆ ಶ್ರೀಮಂತರು ಯಾರಿದ್ದಾರೆ ಉದಾಹರಣೆ ತಗೊಂಡ್ ನೋಡಿ, ಅವರ ಜೀವನ ಚರಿತ್ರೆಯನ್ನ ಓದ್ ನೋಡಿ. ಯಾಕಂದ್ರೆ ಶ ಹಣ ಶಕ್ತಿ ಗೆಳೆಯರೆ, ಹಣವನ್ನ ಮೋಸ ಮಾಡಿ ಕಿತ್ಕೊಳ್ಳೋದು ಅದ್ ಅದೆಲ್ಲ ಸಣ್ಣ ಏನೋ ಒಂದು ಸಣ್ಣ ಸಣ್ಣ ಗೆಲುವು ಕೊಡ್ಬೋದು ಅಷ್ಟೇ ಹೊರತು ಒಂದು ದೊಡ್ಡ ಮಟ್ಟದಲ್ಲಿ ಒಬ್ಬ ವ್ಯಕ್ತಿ ಗೆಲ್ತಿದ್ದಾನೆ ಅಂದ್ರೆ ಅವನ ಹಣದ ಬಗ್ಗೆ ಅವನಿಗಿರುವ ಅಚೇತನ ಮನಸ್ಸಿನಲ್ಲಿರುವ ಭಾವನೆಗಳು ಎಲ್ಲವೂ ಬಹಳ ಅದ್ಭುತವಾಗಿರುತ್ತೆ. ಆಗ್ಲೇ ಅವನು ಹಣವನ್ನ ಆಕರ್ಷಿಸೋದಕ್ ಸಾಧ್ಯ. ಯಾಕಂದ್ರೆ ನೀವು kannada ಕನ್ನಡದ ಕೋಟ್ಯಾಧಿಪತಿಗೆ ಹೋಗಿ ಕೋಟಿ ರೂಪಾಯಿ ಗೆದ್ಕೊಂಡ್ ಬರ್ಬೋದು. ಆದ್ರೆ ಆ ಕೋಟಿ ರೂಪಾಯಿನ ಹತ್ತು ಕೋಟಿ ಮಾಡ್ತೀರಾ ಅಥವಾ ಆ ಕೋಟಿ ರೂಪಾಯಿನ ಮತ್ತೆ ಫುಲ್ ಖರ್ಚು ಮಾಡ್ಬಿಟ್ಟು ರೋಡ್ಗೆ ಹೋಗ್ಬಿಡ್ತೀರಾ ಅನ್ನೋದು ನಿಮ್ಮ ಹಣದ ಆಲೋಚನೆ ಮೇಲೆ ಆಧಾರಿತವಾಗಿರುತ್ತೆ. ಹಾಗಾಗಿ ಹಣ ಬರೀ ನಾವ್ ಎಲ್ಲೋ ಸ್ವಲ್ಪ ಫ್ರೀ ಆಗಿ ಸಿಕ್ತು ಅಂತಾನೋ ಅಥವಾ ಯಾರ ಹತ್ರನೋ ಮೋಸ ಮಾಡಿ ತಗೊಂಡ್ಬಿಟ್ವಿ ಹಣ ಬಂದ್ಬಿಡ್ತು, ಹಾ ಕೆಲ್ಸ ಮಾಡಲ್ಲ. ಅಷ್ಟು ಸುಲಭವಾಗಿ ಬರೋ ಹಣ ಸುಲಭವಾಗಿ ಹೋಗ್ಬಿಡುತ್ತೆ. ಯಾರ ಹತ್ರ ಇವತ್ತು ಹಣ ಬೇಕಾದಷ್ಟು ಅವರ ಮನೆಯಲ್ಲಿ ಈಗ ಸೇರ್ಕೊಂಡಿದ್ಯೋ ಅವರೆಲ್ಲರೂ ಹಣವನ್ನ ಬೇರೆ ರೀತಿನೇ ನೋಡ್ತಾರೆ, ಹಣವನ್ನ ಬೇರೆ ರೀತಿನೇ ಅವರು ಆ ತಗೊಳ್ತಾರೆ, ಹಣವನ್ನ ಖರ್ಚು ಮಾಡೋದು ಎಲ್ಲದರಲ್ಲೂ ಅವರ ಒಂದು ಆಲೋಚನಾ ಕ್ರಮ ಬಹಳ ಸಕಾರಾತ್ಮಕವಾಗಿರುತ್ತೆ. ಹಾಗಾಗಿ ಒಂದು ನನ್ನ ಸಲಹೆ ಏನು ಅಂದ್ರೆ, ದೊಡ್ಡ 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 ಶ್ರೀಮಂತರನ್ನ ಮಾತಾಡಿಸಿ, ಎಲ್ಲಿ ಅವಕಾಶ ಸಿಕ್ಕಿದ್ರು ಅವರ ಜೀವನ ಚರಿತ್ರೆಯನ್ನ ಓದಿ, ಅವರ ಇಂಟರ್ವ್ಯೂಗಳನ್ನ ನೋಡಿ, ಅವರ ಗುಣಗಳನ್ನ ಗಮನಿಸಿ, ಅದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಶ್ರೀಮಂತರು ಅಂದ್ರೆ ಕೆಟ್ಟವರು, ಹಣ ಕೊಡೋದು ಕೆಟ್ಟ ವಿಷಯ, ಎಲ್ಲವನ್ನು ಫ್ರೀಯಾಗೇ ಪಡ್ಕೊಂಡ್ ಬಿಡೋಣ, ಮತ್ತೆ ಹಣ ಖರ್ಚು ಮಾಡೋದು ಅಂದ್ರೆ ತಪ್ಪು, ಮತ್ತೆ ಹಣದ ಬಗ್ಗೆ ಭಯ ಇಟ್ಕೊಳ್ಳೋದು, ಈ ರೀತಿನೇ ನಾವು ಬಾಳ್ತಾ ಇದ್ರೆ hooponopono ಕೂಡ ನಮ್ಮನ್ನ ಸಹಾಯ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮ ಅಡ್ವಾನ್ಸ್ ಹೀಲಿಂಗ್ ಕ್ಲಬ್ ಅಲ್ಲೆಲ್ಲ ನಾವೇನ್ ಮಾಡ್ತೀವಿ, ನಮ್ಮ ಅಚೇತನ ಮನಸ್ಸಿನ ಆಲೋಚನೆಗಳ ಮೇಲೆ ಕೂಡ ಈ ಅಡ್ವಾನ್ಸ್ hooponopono ಮುಖಾಂತರನೇ ಕೆಲಸ ಮಾಡ್ತಾ ಹೋಗ್ತೀವಿ. ಯಾವಾಗ ಕೆಲಸ ಮಾಡ್ತಾ ಹೋಗ್ತೀವಿ, ಅಚೇತನ ಮನಸ್ಸಿನಲ್ಲಿ ಯಾವಾಗ ಕ್ಲೀನಿಂಗ್ ಶುರುವಾಗುತ್ತೆ, ಅಲ್ಲಿ ನಾವು ಆ ಭಾವನೆಗಳನ್ನ, ನಂಬಿಕೆಗಳನ್ನ ತೊಳೆಯೋದಕ್ಕೆ ಶುರು ಮಾಡ್ತೀವಿ, ಅದನ್ನ ಅಲ್ಲಿಂದ ರಿಮೂವ್ ಮಾಡೋದಕ್ಕೆ ಶುರು ಮಾಡ್ತೀವಿ, ಆವಾಗ ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ಎಲ್ಲರಿಗೂ ಈ ವಿಡಿಯೋ ಇಂದ ಬಹಳಷ್ಟು ಕ್ಲೀನಿಂಗ್ ಆಯ್ತು ಅಂತ ಅಂದ್ಕೊಳ್ತೀನಿ. ಹಣವನ್ನ ಗಳಿಸೋದಕ್ಕೆ, ಹಣವನ್ನ ಖರ್ಚು ಮಾಡೋದಕ್ಕೆ, ಹಣವನ್ನ ಪ್ರೀತಿಸೋದಕ್ಕೆ ಬಹಳಷ್ಟು ಸಕಾರಾತ್ಮಕ ಶಕ್ತಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಒಂದು ವಿಷಯ, ಶಕ್ತಿಯ ವಿನಿಮಯ ಅಂತ ಹೇಳ್ದೆ. ಈ ವಿಡಿಯೋನ ನಾನು ನಿಮ್ ಹತ್ರ ಫ್ರೀಯಾಗಿ ಈ ವಿಡಿಯೋನ ನಿಮಗ್ ಕೊಡ್ತಾ ಇದ್ದೀನಿ. ಯೂಟ್ಯೂಬ್ ಇಂದ ನಂಗೆ ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬರ್ಬೋದು ಅಥವಾ ಎಷ್ಟೋ ಬರ್ಬೋದು. ಆದ್ರೆ ನಿಮಗೆ ನಾನು ಏನು ಉಚಿತವಾಗಿ ಕೊಟ್ಟೆ, ಉಚಿತವಾಗಿ ಪಡ್ಕೋಬೇಡಿ. ಹೇಗೆ ನೀವು ಶಕ್ತಿಯ ವಿನಿಮಯ ಮಾಡೋದು? ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು, ಇದರಲ್ಲಿ ಹೇಳಿಕೊಟ್ಟ ತತ್ವಗಳು ಹೇಗನ್ನಿಸ್ತು, ಇದರಿಂದ ನೀವು ಏನ್ ಕಲ್ತ್ರಿ, ಇದನ್ನ ನೀವು ಕಾಮೆಂಟ್ಸ್ ನಲ್ಲಿ ಟೈಪ್ ಮಾಡಿದಾಗ ನಿಮ್ಮ ಆ ಆಲೋಚನಾ ಕ್ರಮ, ನಿಮಗೆ ಅರ್ಥವಾದ ವಿಷಯವನ್ನ ನೋಡಿ ಇನ್ನೊಬ್ಬ ವ್ಯಕ್ತಿ, ಓ ಇವ್ರು ಹೀಗ್ ಅರ್ಥ ಆಯ್ತಾ, ನನಗ್ ಹೀಗ್ ಅರ್ಥ ಆಯ್ತು ಅಂತ ಅವ್ರು ಕಮೆಂಟ್ ಮಾಡ್ತಾರೆ. ಹೀಗೆ ಒಬ್ರಿಗೊಬ್ರು ಕಾಮೆಂಟ್ ಮಾಡ್ತಾ ನಾವೆಲ್ಲರೂ ಇನ್ನಷ್ಟು ಜನಕ್ಕೆ ನಮಗೆ ಅರ್ಥವಾದ ವಿಷಯಗಳನ್ನ ಇನ್ನಷ್ಟು ಜನಕ್ಕೆ ಹಂಚ್ಕೊಂಡಾಗ ಮತ್ತೆ ಅಲ್ಲಿ ಶಕ್ತಿಯ ವಿನಿಮಯ ಆಗ್ತಾ ಇದೆ. ಈ ರೀತಿ ಶಕ್ತಿಯ ವಿನಿಮಯ ಆದಾಗ ಈ ವಿಡಿಯೋವಿನ ಸಂಪೂರ್ಣ ಜ್ಞಾನ ಏನಿದೆ ಅದನ್ನ ನೀವು ಗ್ರಹಿಸೋದಕ್ಕೆ ಬಹಳ ಸುಲಭ ಆಗುತ್ತೆ. ಯಾಕಂದ್ರೆ ನಾನು ಹೇಳ್ದೆ, ಸಂಪೂರ್ಣವಾಗಿ ನ್ಯಾಯವಾಗಿ ಶಕ್ತಿಯ ವಿನಿಮಯ ಆದಾಗ ಆ ಒಂದು ವಿಷಯ ಏನ್ ನಾವು ಪಡ್ಕೊಳ್ತಾ ಇದೀವಿ ಅದರ ಸಂಪೂರ್ಣ ಪ್ರತಿಫಲ ನಮಗ್ ಸಿಗುತ್ತೆ. ಇಲ್ಲ ಅಂದ್ರೆ ನೀವು ಕಿವಿ ಈ ಅದೇ ಹೇಳ್ತಾರಲ್ಲ, ಈ ಕಿವಿನಲ್ಲಿ ಕೇಳಿಸ್ಕೊಂಡು ಈ ಕಿವಿನಲ್ಲಿ ಬಿಟ್ರು ಅಂತ, ಅದಾಗ್ಬಿಡುತ್ತೆ. ಕೇಳಿಸ್ಕೊಂಡ್ರಿ ನಿಜ, ಒಂದು ಅರ್ಧ ಗಂಟೆ ನನ್ನ ಜೊತೆ ವಿಷಯವನ್ನ ಹಂಚ್ಕೊಂಡೆ, ನೀವು ಕೇಳಿಸ್ಕೊಂಡ್ರಿ, ಆದ್ರೆ ತಲೆ ಒಳಗ್ ಹೋಗಲ್ಲ. ಆದ್ರೆ ನೀವು ಅದ್ರ ಬಗ್ಗೆ ಕಾಮೆಂಟ್ ಮಾಡಿದಾಗ, ಅದ್ರ ಬಗ್ಗೆ ನನಗ್ ತಿಳಿಸಿದಾಗ, ಮತ್ತೆ ಮುಖ್ಯವಾಗಿ ಇದನ್ನ ಇನ್ನಷ್ಟು ಜನಕ್ಕೆ ತಲುಪೋದಕ್ಕೆ ನಿಮ್ಮ ಕಡೆಯಿಂದ ಸಹಾಯ ಮಾಡಿದಾಗ ಅದೇ ಶಕ್ತಿಯ ವಿನಿಮಯ. ಸೊ ದಯವಿಟ್ಟು ಎಲ್ಲರೂ ಇನ್ನು ಮುಂದೆ ಯಾವುದೇ ಒಂದು ವಿಷಯವನ್ನ ಪಡ್ಕೋಬೇಕಾದ್ರೆ, ಯಾವುದೇ ಒಂದು ವಿಷಯಕ್ಕೆ ಖರ್ಚು ಮಾಡಬೇಕಾದ್ರೆ ಈ ವಿಡಿಯೋವನ್ನ ಮತ್ತೊಮ್ಮೆ ನೋಡಿ. ಈ ಒಂದು ಭಾವನೆಯಿಂದ ಕೆಲಸ ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಹಣ ಬಹಳ ಸುಲಭವಾಗಿ ಬರಕ್ ಶುರುವಾಗತ್ತೆ, ಬೇರೆ ಬೇರೆ ಜಾಗಗಳಿಂದ ಬರೋದಕ್ಕೆ ಶುರುವಾಗತ್ತೆ. ಹಣದ ಯಾವ ಕೊರತೆನೂ ನಿಮಗ್ ಬರೋದಿಲ್ಲ. ಇದು ಅರ್ಥ ಆಯ್ತು ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.